ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಅಮೆರಿಕ ಕಾನ್ಸುಲೇಟ್ ಆರಂಭದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತವನ್ನ bengaluru ಮೂಲಕ ನೋಡ್ತಾ ಇದ್ರು. ಬರೀ ಪಾಸ್ಪೋರ್ಟ್ ವೀಸಾ ವಿಚಾರ ಅಲ್ಲ, ಅತ್ಯುತ್ತಮ ವಿದ್ಯಾಭ್ಯಾಸ ಕೂಡ ಇಲ್ಲಿದೆ, bengaluru ಇನಲ್ಲಿ ಶಾಂತಿ ಇದೆ ಅಂತ ಕೂಡ ಹೇಳಿದ್ದಾರೆ. ತಂತ್ರಜ್ಞಾನ, ಆರೋಗ್ಯ, ಶಿಕ್ಷಣ, ಬ್ಯಾಂಕಿಂಗ್ ಎಲ್ಲವೂ ಕೂಡ ಅತ್ಯುತ್ತಮವಾಗಿದೆ. ಕಾನ್ಸುಲೇಟ್ ಇಡೀ ದೇಶಕ್ಕೆ bengaluru ಇನ ಮೂಲಕ ಸೇತುವೆ ಆಗ್ತಾ ಇದೆ. ಹಲವು ಕೆಲಸ ಇದ್ರೂ ಮೊಟಕುಗೊಳಿಸಿ ಸರ್ಕಾರದ ಪರವಾಗಿ ನಾನು ಭಾಗವಹಿಸಿದ್ದೇನೆ. ಜೈಶಂಕರ್ ತಂದೆ ಎಚ್ ಎಲ್ ನಲ್ಲಿ ಡೈರೆಕ್ಟರ್ ಆಗಿದ್ರು ಅಂತ ಹೇಳಿ ತಿಳಿಸಿದ್ದಾರೆ. ಅವರು ಕೂಡ ಇಲ್ಲೇ ಓದಿದ್ರು, ಅದನ್ನ ನೆನಪು ಕೂಡ ಮಾಡ್ಕೊಂಡ್ರು. ಬಹಳ ಜನ ಎಂ ಪಿಗಳು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇದೀಗ ನಮ್ಮ I T minister ಬಹಳನೇ ಒತ್ತಾಯ ಮಾಡಿ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಕೂಡ ಮಾಡ್ತಿದ್ದಾರೆ. ಒಟ್ನಲ್ಲಿ bengaluru ಇಗೆ ದೊಡ್ಡ ಭವಿಷ್ಯ ಇದೆ ಅಂತ ಹೇಳಿ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಸುರ್ಜೇವಾಲಾ ಬೆಳಗಾವಿಗೆ ಬರ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾತನಾಡಿದ್ರು. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ನಡೀತಾ ಇದೆ. ಸಿದ್ಧತೆ ಎಲ್ಲಾ ಕೂಡ ಈಗಾಗಲೇ ಆರಂಭ ಆಗಿದೆ. ಗಾಂಧೀಜಿ ನಾಯಕತ್ವವನ್ನ ವಹಿಸಿ ನೂರು ವರ್ಷ ಆಗಿದೆ ಅಂತ ಹೇಳಿದ್ರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆಗೆ ಬ್ರೇಕ್ ಹಾಕುವಂತಹ ವಿಚಾರವಾಗಿಯೂ ಕೂಡ ಅವರು ಮಾತನಾಡಿದ್ರು. ನಾನು ಯಾವ ಸ್ಥಾನವನ್ನ ಹುಡುಕೊಂಡು ಹೋದವನಲ್ಲ, ಹುಡುಕಿಕೊಂಡು ಹೋದ್ರೂ ಸಿಗುವಂತಹ ಸ್ಥಾನ ಅಲ್ಲ, ಯಾರಿಗೇ ಆದ್ರೂ ಕೂಡ ಆಫರ್ ಮಾಡಬೇಕು. ಅವರಲ್ಲಿನ ನಾಯಕತ್ವದ ಗುಣ, ಸಂಘಟನೆಯನ್ನ ನೋಡಿ ಪಾರ್ಟಿಯಲ್ಲಿ ಆಫರ್ ಅನ್ನ ಮಾಡ್ತಾರೆ. ನಮ್ಮ ಪಾರ್ಟಿಯಲ್ಲಿ ಹಾಗೆ, ಬೇರೆ ಪಾರ್ಟಿಯಲ್ಲಿ ನಮಗೆ ಗೊತ್ತಿಲ್ಲ. ಗಾಂಧಿ, ನೆಹರು, ಇಂದಿರಾ ಗಾಂಧಿ ಕುಳಿತಂತಹ ಜಾಗದಲ್ಲಿ ಖರ್ಗೆ ಅವ್ರು ಕುಳಿತುಕೊಂಡಿದ್ದಾರೆ. ಅವರಿಗೆ ಕಣ್ಣು ಕಿವಿ ಇದೆ, ಎಲ್ಲ ವಿಚಾರ ಕೂಡ ಗೊತ್ತಿದೆ ಅಂತ ತಿಳಿಸಿದ್ದಾರೆ. ಇನ್ನು ಆ ಏನು ಅಧ್ಯಕ್ಷರಿಂದ ಹಿಡಿದು ರಾಷ್ಟ್ರದ ಅಧ್ಯಕ್ಷರಾಗಿ ಕುಳಿತುಕೊಂಡಿದ್ದಾರೆ, aicc ಅಧ್ಯಕ್ಷರಿಂದ ಹಿಡಿದು ಈಗ ರಾಷ್ಟ್ರದ ಅಧ್ಯಕ್ಷರಾಗಿಯೂ ಕೂಡ ಕುಳಿತುಕೊಂಡಿದ್ದಾರೆ. ಅವತ್ತು ಅವರು ಇದನ್ನೆಲ್ಲ ನೋಡ್ಕೊಳ್ತಾರೆ, ನಾನು ಏನು ಚರ್ಚೆಯನ್ನ ಮಾಡೋದಿಲ್ಲ. ಖರ್ಗೆ ಅವರಿಗೆ ಕಾರ್ಯಕರ್ತರಿಗೆ ಮಾತಾಡೋ ಶಕ್ತಿ ಕೂಡ ಇದೆ, ಅವರು ನೋಡ್ಕೊಳ್ತಾರೆ ಅಂತ ಹೇಳಿ D C M D K Shivakumar ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಇಪ್ಪತ್ತೈದು ವರ್ಷದ ಮೇಲೆ ಇದು ಆಗ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ರು. ಮೊದಲು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದ್ಮೇಲೆ ಇದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಹಿಂದೆ ಕೃಷ್ಣ ಅವ್ರ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದ್ರು. ಆಮೇಲೆ ಕೃಷ್ಣ ಅವರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದಾಗ ಅವರು ಬಹಳ ಪ್ರಯತ್ನ ಮಾಡಿದ್ರು. ಮಧ್ಯದಲ್ಲಿ ಸ್ವಲ್ಪ ಆಂಧ್ರ ಇಶ್ಯೂಸ್ ಎಲ್ಲ ಈಚೆ ಬಂತು, ಅವ್ರದ್ದು ದೊಡ್ಡ ಪ್ರಯತ್ನ ಆಯ್ತು, ಕಾಂಪಿಟೇಷನ್ ಆಯ್ತು, ಹಿಂಗೆ ತಳ್ಕೊಂಡು ಹೋಗ್ತಾ ಇದ್ರು. ಇವತ್ತು bengaluru ಇಗೆ ಒಂದು, ಕರ್ನಾಟಕಕ್ಕೆ ಒಂದು ದೊಡ್ಡ ಸುದಿನ. ಭಾರತವನ್ನ bengaluru ಮುಖಾಂತರ, ಕರ್ನಾಟಕ ಮುಖಾಂತರದಲ್ಲಿ ನೋಡುವಂತ ಒಂದು ಅವಕಾಶ. ಮೊದಲಿಂದನೂ ಕೂಡ ಇಡೀ ವಿಶ್ವದಲ್ಲೇ ಎಲ್ಲೋದ್ರು ಕೂಡ ಭಾರತ bengaluru ಮುಖಾಂತರ ನೋಡ್ತಾ ಇದ್ರು. ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟ್ ವೀಸಾ ತಗೊಳ್ಳೋ ವಿಚಾರ ಅಲ್ಲ, ಇಲ್ಲಿ ಇಲ್ಲಿ ಸಂಸ್ಕೃತಿ, ಪರಂಪರೆ, ವಿದ್ಯಾ, ನಮ್ಮಲ್ಲಿರುವಂತ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆದಂತ ಅತಿ ಉತ್ತಮವಾದ ವಿದ್ಯಾಭ್ಯಾಸ ಮತ್ತು ಕ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಫಾರ್ಚೂನ್ ಸೆಪ್ಟೆಂಬರ್ ಲೆವೆಂತ್ ಆದ್ಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಶುರು ಆದ್ಮೇಲೆ ಅವರೆಲ್ಲ ಕೂಡ bengaluru ಏ ಇದು ಒಂದು ಐತಿಹಾಸಿಕವಾದಂತಹ ಸ್ಥಳ, ಇಲ್ಲೇ ಒಂದು ಶಾಂತಿ ನೆಲೀತದೆ, ಇಲ್ಲಿರುವಂತ ವಿದ್ಯಾಭ್ಯಾಸ, ಇಲ್ಲಿರುವಂತ ನಾಲೆಜ್ ಪವರು, ಟೆಕ್ನಾಲಜಿಕಲ್ ಪವರು ಯಾವುದಕ್ಕೆ ಆಗಲಿ ಫಸ್ಟ್ ಶುರು ಆಗೋದು ಇಲ್ಲಿಂದಾನೆ. I T, B T, startup, E V, health sector, even in health tourism also ಇದು ಬಹಳ ವಿಶೇಷವಾದಂತ ಒಂದು ಜಾಗ. ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಕೂಡ ಮಹಾರಾಷ್ಟ್ರ ಆದ್ಮೇಲೆ, ಬಾಂಬೆ ಕಳೆದ ಮೇಲೆ ನೆಕ್ಸ್ಟ್ ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸು ಕೊಡ್ತಾ ಇರೋದು ನಾವೇನೆ. About forty percent of the export tax is from Bangalore. So ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳೆಲ್ಲ ಬಂದು ಇಲ್ಲಿ ಟೈಅಪ್ ಮಾಡಿ ನಮ್ಮ ಮಕ್ಕಳು ಹೋಗಿ ಅಲ್ಲಿ ಹೋಗೋದು ತಪ್ಪಿ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗ್ಲಿಕ್ಕೆ ಒಂದು ದೊಡ್ಡ ಸಂಪರ್ಕದ ಒಂದು ಸೇತುವೆ ಆಗಿ ಬೆಳೀತದೆ. ಇದು ಬರೀ ಕರ್ನಾಟಕಕ್ಕೂ ಆ ಸೇತುವೆ ಅಲ್ಲ, ಭಾರತಕ್ಕೂ bengaluru ಇನಲ್ಲಿರುವಂತ ಒಂದು ಸೇತುವೆಗೆ ಇದೊಂದು ಆಗ್ತದೆ. ಅದಕ್ಕೆ ನನಗೆ ಏನೇ ಕೆಲಸ ಇದ್ರು ಕೂಡ ಇದನ್ನ ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರತಿನಿಧಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂತಹ ಐತಿಹಾಸಿಕವಾದಂತಹ ಪ್ರಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ. ನಾನು ಅಮೆರಿಕನ್ ಅಂಬಾಸಿಡರ್ಗೆ ಮತ್ತು ದೇಶದ ಜೈಶಂಕರ್ ಅವರು ಕೂಡ ನನಗೆ ಬಹಳ ಸಂತೋಷ ಆಯಿತು. ಜೈಶಂಕರ್ ಅವರು ಅವ್ರ ತಂದೆ ಇಲ್ಲೇ ಎಚ್ ಎಲ್ ಅಲ್ಲಿ ಅವರು ಎಚ್ ಎಲ್ ಚೇರ್ಮನ್ ಆಗಿದ್ದಂತೆ. ಇಲ್ಲೇ ಅವರು ನಮ್ಮ ಕರ್ನಾಟಕದಲ್ಲೇ ಹಿಂದೆ ಕೆಲಸ ಮಾಡಿದ್ದಂತ ಇತಿಹಾಸ, ಕಾಲೇಜು ಶಾಲೆಗೆ ಹೋಗಿದ್ದಂತ ಇತಿಹಾಸ ಕೂಡ ಅವರು ನೆನಪು ಮಾಡ್ಕೊಳ್ತಾ ಇದ್ರು. ಸೊ ಬಹಳ ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಇಲ್ಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು ಸಕ್ಸಸ್ಫುಲ್ ಆಗಿದೆ. ನಮ್ಮ I T B T minister, ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ಅವರು ಕೂಡ ಎಲ್ಲ ಬಹಳ ಒತ್ತಾಯ ಮಾಡಿ ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಸೊ bengaluru ಇಗೆ ಬಹಳ ದೊಡ್ಡ ಭವಿಷ್ಯ ಇದೆ. So brand Bangalore, brand Karnataka, brand India.
Sir, ಬೆಳಗಾವಿಗೆ ಹೋಗ್ತಾ ಇದ್ರಿ ಸರ್, ಸುರ್ಜೇವಾಲ ಅವರು ಕೂಡ ಬರ್ತಾ ಇದ್ದಾರೆ. ಆ, ಕಾ- ಆ, ಕಾರ್ಯಕ್ರಮ ಹೇಗೆಲ್ಲ ರೂಪುರೇಷೆಗಳು ತಯಾರಾಗುತ್ತೆ
ಆಯ್ತು. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ನಡೀತದೆ. ಎಲ್ಲ ಸಿದ್ಧತೆ ಎಲ್ಲ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶ. ಈ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನೂರು ವರ್ಷ ಆಗಿದೆ. ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ಅದು ಒಂದು ಸಂದರ್ಭ ಮತ್ತು ನಾವು ಆ ಗಾಂಧೀಜಿಯವರ ಪುತ್ಥಳಿ ಕೂಡ ಉದ್ಘಾಟನೆ ಆಗ್ತಾ ಇದೆ. ಒಂದು ದೊಡ್ಡ ಸಮಾವೇಶ ಕೂಡ ನಡೀತದೆ. ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ನಾವು ಮಾಡ್ಕೊತಾ ಇದ್ದೀವಿ.
ಸರ್? ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆಗೆ ಒತ್ತಾಯ ಮಾಡ್ತಾರಲ್ಲ, ಅದಕ್ಕೆಲ್ಲಕ್ಕೂ ಬ- ಬೀಗ ಬೀಳುತ್ತಾ ಅಂತ ಸರ್?
ನೋಡಿಯಪ್ಪ, ನಾನಂತೂ ಯಾವುದಕ್ಕೂ ಯಾವ ಸ್ಥಾನಕ್ಕೂ ಹುಡ್ಕೊಂಡು ಹೋದವನಲ್ಲ. ಇದು ಹುಡ್ಕೊಂಡು ಹೋಗೋದು ಆ ಸಿಗೋ ಸ್ಥಾನಗಳಲ್ಲ. ಇದು ಯಾರಿಗೆ ಅಲ್ಲಿ ಆಫರ್ ಮಾಡಬೇಕು, ಅವರಲ್ಲಿರೋ ನಾಯಕತ್ವದ ಗುಣ, ಸಂಘಟನೆ ಗುಣ ಗಮನದಲ್ಲಿಟ್ಕೊಂಡು ಆಫರ್ ಮಾಡ್ತಾರೆ. ಇದು ನಮ್ಮ ಪಾರ್ಟಿ, ಬೇರೆ ಪಾರ್ಟಿ ಕತೆ ನನಗೆ ಗೊತ್ತಿಲ್ಲ. ಇದು ಮಾಧ್ಯಮದಲ್ಲೆಲ್ಲ ಚರ್ಚೆ ಮಾಡುವಂತ ವಿಚಾರ ಅಲ್ಲ ಇದು.
ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಹದೇವಪ್ಪ ಅವರನ್ನ ಭೇಟಿ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲಾಖೆಯದ್ದು ಸಂಬಂಧ ಇಲ್ಲ, ಬೇರೆಯದ್ದು ಏನೂ ಕೂಡ ಚರ್ಚೆ ಆಗಿಲ್ಲ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಕೂಡ ನಾವು ಮಾತನಾಡಿಲ್ಲ. ಇನ್ನು ಏನು ಸುರ್ಜೇವಾಲಾ ಅವರ ಸಭೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಕೂಡ ಮಾತನಾಡಿದ್ವಿ. ನಮ್ಮ ಅಭಿಪ್ರಾಯ ಏನಿದೆ ಅವ್ರಿಗೆ ನಾವು ಅದನ್ನ ಹೇಳ್ತೀವಿ, ಮಾಧ್ಯಮಗಳ ಮುಂದೆ ಹೇಳ್ಬೇಡಿ ಅಂದಿದ್ದಾರೆ. ಹಾಗಾಗಿ ನಾವೇ ಅವರಿಗೆ ಹೇಳ್ತೀವಿ, ಏನು ಎತ್ತ ಅನ್ನೋದನ್ನ ನಾವು ಹೇಳ್ತೀವಿ. ಮಹಾದೇವಪ್ಪ ಅವರ ಭೇಟಿಗೆ ವಿಶೇಷತೆ ಏನು ಕೂಡ ಇಲ್ಲ. ನಾನು ಬೇರೆಯವ್ರ ಮನೆಗೆ ಹೋಗ್ತೀವಿ, ವೈಯಕ್ತಿಕವಾಗಿ ಭೇಟಿಯನ್ನ ಕೂಡ ಮಾಡ್ತೀವಿ. ಅವರು ಅದೇ ರೀತಿ ಬಂದಿದ್ದಾರೆ. ಸಭೆಯ ವಿಚಾರವಾಗಿ ನಾವೇನೂ ಸಹ ಎಲ್ಲೂ ಮಾತನಾಡಿಲ್ಲ ಅಂತ ಹೇಳಿದ್ರು. ಖಾಸಗಿಯಾಗಿ ಯಾವುದನ್ನ ಕೂಡ ನಿಲ್ಸೋದಕ್ಕಾಗೋದಿಲ್ಲ. ಪರೋಕ್ಷವಾಗಿ ಮತ್ತೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಬೀದರ್ ಎಟಿಎಂ ದರೋಡೆಯ ಪ್ರಕರಣದ ಬಗ್ಗೆಯೂ ಕೂಡ ಅವರು ಮಾತನಾಡಿದ್ರು. ಇಬ್ಬರ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿದ್ದಾರೆ, ಅವರನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅವರು ಹೈದರಾಬಾದ್ಗೆ ಹೋಗಿದ್ದಾರೆ, ಒಂದೆರಡು ದಿನದಲ್ಲಿ ಅವರನ್ನ ಹಿಡಿತಾರೆ. ಅವರನ್ನ ಐಡೆಂಟಿಫೈ ಈಗಾಗಲೇ ಮಾಡಲಾಗಿದೆ. ಇದನ್ನ ಫಾಲೋ ಮಾಡಿಯೇ ಮಾಡಿರಬಹುದು. ಸುಮಾರು ದಿನಗಳಿಂದ ಫಾಲೋ ಮಾಡಿದ್ದಾರೆ. ಹಣ ಹಾಕೋದನ್ನ ಹೈದರಾಬಾದ್ನ ಪ್ರೈವೇಟ್ ಕಂಪನಿಗೆ ಕೊಟ್ಟಿರುವಂತಹದ್ದು. ಆರ್ಮ್ ಗಾರ್ಡ್ ಇಲ್ಲದನ್ನ ನೋಡಿಯೇ ಮಾಡಿದ್ದಾರೆ. ಜೊತೆಗೆ ಘಟನೆ ಆದಂತಹ ಸಂದರ್ಭದಲ್ಲಿ ಆರ್ಮ್ ಗಾರ್ಡ್ ಇರ್ಲಿಲ್ಲ, ಬೈಕ್ ನಲ್ಲೆಲ್ಲ ಬಾಕ್ಸ್ ಅನ್ನ ಕೊಂಡೊಯ್ಯೋದಕ್ಕೆ ಪರದಾಡಿದ್ದಾರೆ ಅಂತ ಹೇಳಿ ಕೂಡ ತಿಳಿಸಿದ್ರು. ಬ್ಯಾಗ್ಗೆ ಕ್ಯಾಶ್ ಟ್ರಾನ್ಸ್ಫರ್ ಮಾಡಿದ್ದಾರೆ, ಒಂದೆರಡು ದಿನದಲ್ಲೇ ಪತ್ತೆ ನಾವು ಮಾಡ್ತೀವಿ ಅಂತ ತಿಳಿಸಿದ್ರು. ಗಜೇಂದ್ರಗಡ ಲವ್ ಜಿಹಾದ್ ಪ್ರಕರಣದ ಬಗ್ಗೆಯೂ ಕೂಡ ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ರು. ನಿರಂತರವಾಗಿ ಅಲ್ಲಲ್ಲಿ ಆಗ್ತಾ ಇರುತ್ತೆ ಅನೇಕ ಪ್ರಕರಣಗಳು ರಾಜ್ಯದಲ್ಲಿ ಈಗಾಗಲೇ ಆಗ್ತಾ ಇದೆ. ಅವು ಸಾಮಾಜಿಕ ಸಮಸ್ಯೆಗಳು, ಮೊದಲೇ ಕ್ರಮವನ್ನ ಕೈಗೊಳ್ಬೇಕು, ಆದ್ರೆ ಅದು ಆಗೋದಿಲ್ಲ. ಮಗು ರೇಪ್ ಬಗ್ಗೆಯೂ ಕೂಡ ಕ್ರಮವನ್ನ ನಾವು ಈಗಾಗಲೇ ತೆಗೆದುಕೊಂಡಿದ್ದೀವಿ. ಕೆಚ್ಚಲು ಕುಯ್ದಂತಹ ಪ್ರಕರಣದ ಬಗ್ಗೆ ಸಹ ಕ್ರಮ ಆಗಿದೆ ಅಂತ ಹೇಳಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವರು ಈಗ ಅವ್ರನ್ನೆಲ್ಲ ಫಾಲೋ ಅಪ್ ಮಾಡ್ತಿದ್ದಾರೆ. ಫಾಲೋ ಅಪ್ ಮಾಡಿ ಅವರು ಹೈದರಾಬಾದಿಗೆ ಹೋದರು, ಮತ್ತು ಅಲ್ಲಿಂದ ಬಸ್ನಲ್ಲಿ ಹೋಗ್ಬೇಕು ಹೋಗಿದ್ರು. ಅವ್ರನ್ನೆಲ್ಲ ಟ್ರ್ಯಾಕ್ ಮಾಡಿ ಈಗ ಅವ್ರಿಗೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಬಹುಶಃ ಒನ್ ಆರ್ ಟೂ ಡೇಸಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡೋಂಥ ಪ್ರಯತ್ನ ನಡೀತಾ ಇದೆ. ಐಡೆಂಟಿಫೈ ಅಂತೂ ಆಗುತ್ತೆ.
ಬ್ರೇಕ್ ಸಿಗ್ತದೆ.
ಆಗುತ್ತೆ.
ಡೇ ಟೈಮು ಅಷ್ಟು ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಟ್ಟಿದ್ದು ಮಿಸ್ಟೇಕ್ ಅನಿಸುತ್ತೆ.
ಇದು ಏನಾಗಿದೆ, ಅವರು ಫಾಲೋ ಮಾಡಿಕೊಂಡು ಅವರನ್ನ ಇದು ಸುಮಾರು ದಿವಸದಿಂದ ಬಹುಶಃ ಅವರು ಫಾಲೋ ಮಾಡಿರ್ತಾರೆ. ಅವರು ಹೈದರಾಬಾದ್ ಕಂಪನಿಗೆ, ಅವರು ಪ್ರೈವೇಟ್ ಕಂಪನಿಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ, ಹಣ ಟ್ರಾನ್ಸ್ಪೋರ್ಟ್ ಎ ಟಿ ಎಂಗಳಿಗೆಲ್ಲ ಮಾಲ್ ಫಿಲ್ ಮಾಡೋದಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಬ್ಯಾಂಕ್ನವರು. ಅವರು ಪ್ರತಿನಿತ್ಯ ಯಾರೊಬ್ರು ಆರ್ಮ್ಡ್ ಗಾರ್ಡ್ ಇರಬೇಕು ಕಾರ್ ವೆಹಿಕಲ್ ಮೇಲೆ. ಅವತ್ತೇ ಆರ್ಮ್ಡ್ ಗಾರ್ಡ್ ಇಲ್ಲ. ಅದನ್ನ ನೋಡ್ಕೊಂಡಿದ್ದು ಅವರು ಮಾಡಿ ಆ ಬಾಕ್ಸ್ ಹಂಗೆ ಮೋಟರ್ ಬೈಕ್ ಮೇಲೆ ಬಾಕ್ಸ್ ಇಟ್ಕೊಂಡು ಹೋಗಿದ್ದಾರೆ. ಹೋಗಿ ಆಮೇಲೆ ಅದನ್ನ ಬಾಕ್ಸ್ ಮಾಡಿ ಬ್ಯಾಗ್ಗಳಿಗೆ ಕ್ಯಾಶ್ ಟ್ರಾನ್ಸ್ಫರ್ ಮಾಡ್ಕೊಂಡೆಲ್ಲ ಏನೇನೋ ನಡೆದಿದೆ, ಇದನ್ನೆಲ್ಲ ಟ್ರ್ಯಾಕ್ ಮಾಡಿದ್ದಾರೆ. ನಮಗೆ ಈಗ ಟೀಮಿಗೆ ಹೈದರಾಬಾದಿಗೆ ಹೋಗಿದೆ, ಇಂದೋರಿಗೆ ಹೋಗಿದೆ, ಎಲ್ಲೆಲ್ಲಿ ನಾವು ಇನ್ಫಾರ್ಮೇಶನ್ ಇದೆ ಅಲ್ಲೆಲ್ಲ ನಮ್ಮ ಟೀಮ್ ಹೋಗಿದ್ದಾರೆ. ಒಂದೆರಡು ದಿವಸದಲ್ಲಿ ಸೆಕ್ಯೂರ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ.
ಸಿ ಟಿ ರವಿ ಪ್ರಕರಣದಲ್ಲಿ ಅವರು
ಇವೆಲ್ಲ ತನಿಖೆ ನಡೀತಾ ಇದೆಯಲ್ಲ, ನಾವು ತನಿಖೆ ಸಂಪೂರ್ಣ ಆಗೋವರೆಗೂ ನಾವು ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ನಮಗೂ ಸಿ I D ಹೇಳೋದು, ಅವ್ರ ತನಿಖೆ ವರದಿ ಒಪ್ಸೋವರೆಗೂ ಅವರು ಕೆಲವು ವಿಷಯಗಳು ನಮಗೂ ಕೂಡ ಹೇಳೋದಿಲ್ಲ.
ವಾಯ್ಸ್ ಸ್ಯಾಂಪಲ್ಗೆ ಸಿ ಟಿ ರವಿ ನಿರಾಕರಿಸಿದ್ದಾರೆ.
ಅವರು ಮಾಡ್ತಾ ಇದ್ದಾರೆ. ನೋಡೋಣ, ಅವ್ರಿಗೆ ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ, ಸಫಿಷಿಯಂಟ್ ಟೈಮು ಆಪರ್ಚುನಿಟೀಸು ಅವರಿಗೆ ಕೊಡ್ಬೇಕಾಗುತ್ತೆ, ಕೊಡ್ತಾರೆ.
ಅಮಿತ್ ಶಾ ಅವರ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಕೆ ಹರಿಪ್ರಸಾದ್ ಅವರು ಏನು ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು, ಅಂಬೇಡ್ಕರ್ ಅನ್ನುವಂತಹದ್ದು ಫ್ಯಾಷನ್ ಆಗೋಗಿದೆ ಅಂತ ಹೇಳಿ ಈಗಾಗಲೇ ಅಮಿತ್ ಶಾ ಅವರ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಕೆ ಹರಿಪ್ರಸಾದ್ ಅವರು ಮಾತನಾಡಿದ್ರು. ಇವರು ಅಂಬೇಡ್ಕರ್ ಸಂವಿಧಾನದ ವಿರೋಧಿಗಳು, ಸಂಘ ಪರಿವಾರದವರು, ಸಂವಿಧಾನದ ದ್ರೋಹಿಗಳು. ಮೋಹನ್ ಭಾಗವತ್ ಯಾರು ಹಾಗಿದ್ರೆ ಯಾವ ಸಂವಿಧಾನದ ಹುದ್ದೆಯನ್ನ ನಿಭಾಯಿಸಿದ್ದಾರೆ? ಆರ್ ಎಸ್ ಎಸ್ ಎಲ್ಲಿಯೂ ಕೂಡ ನೋಂದಣಿ ಆಗಿಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಬೇರೆ ಬೇರೆ ಕಡೆ ಖರ್ಚನ್ನ ಮಾಡ್ತಾ ಇದ್ದಾರೆ. ನಮ್ಮ ತೆರಿಗೆ ಹಣದಲ್ಲಿ ಝೆಡ್ ಪ್ಲಸ್ ಸೆಕ್ಯೂರಿಟಿಯನ್ನ ಕೊಟ್ಟಿದ್ದಾರೆ. ಮೊದಲು ಅದನ್ನ ವಾಪಸ್ ಪಡಿಬೇಕು. ಯಾವತ್ತೂ ಸಹ ತ್ರಿವರ್ಣ ಧ್ವಜವನ್ನ ಒಪ್ಪಿಲ್ಲ, ನಾವು ಧ್ವಜವನ್ನ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಇದು ಆರ್ ಎಸ್ ಎಸ್ ನಲ್ಲೇ ಇದೆ. ಸಂವಿಧಾನ ಪಾಶ್ಚಿಮಾತ್ಯ ದೇಶದಿಂದ ಎರವಲನ್ನ ಪಡೆಯಲಾಗಿದೆ, ಅದಕ್ಕೆ ಒಪ್ಪೋದಿಲ್ಲ ಅಂತ ಹೇಳಿ ಗೋಲ್ಟಾರ ಕೂಡ ಹೇಳಿರುವಂತಹದ್ದು, ಸಂವಿಧಾನ ಒಪ್ಪಿದ್ರೆ ಅಂತ ಅಂದ್ರೆ ಹಾಸ್ಯಾಸ್ಪದ ಆಗತ್ತೆ ಅಂತ ತಿಳಿಸಿದ್ದಾರೆ. ಸಂವಿಧಾನ ಇದುವರೆಗೂ ಈ ದೇಶ ಒಂದಾಗಿರುತ್ತೆ, ಸಂವಿಧಾನ ಇಲ್ಲ ಅಂತ ಅಂದ ಸಂದರ್ಭದಲ್ಲಿ ಮತ್ತೆ ದೇಶ ಒಡೆಯುತ್ತೆ. ಅದು ಒಡೆದ್ರೆ ಆರ್ ಎಸ್ ಎಸ್ ಅದಕ್ಕೆ ನೇರವಾಗಿ ಕಾರಣವಾಗುತ್ತೆ. ಇವರೆಲ್ಲ ಭಾರತ ದೇಶದ ತಾಲಿಬಾನ್ಗಳು. ಯಾರು ಸಂವಿಧಾನವನ್ನ ಒಪ್ಪೋದಿಲ್ಲ ಅವರೆಲ್ಲ ಭಾರತದ ತಾಲಿಬಾನ್ಗಳು. ಯಾರು ಸ್ವತಂತ್ರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಕ್ತು, ರಾಮ ಮಂದಿರದ ಬಳಿಕ ಸಿಕ್ತು ಅನ್ನುವಂಥವ್ರು ಕೂಡ ತಾಲಿಬಾನ್ಗಳು ಅಂತ ಹೇಳಿದ್ರು. ಜಾತಿ ಗಣತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಮಾತನಾಡಿದ್ರು. ಇಲ್ಲಿ ರಾಜಕೀಯ ಒತ್ತೆ ಅಂತ ಏನು ಇಲ್ಲ, congress ಪಕ್ಷದ ಪ್ರಣಾಳಿಕೆಯಲ್ಲಿದೆ. ರಾಹುಲ್ ಗಾಂಧಿ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಯಾರು ಕೂಡ ನಿಲ್ಸೋದಕ್ಕೆ ಇದನ್ನ ಸಾಧ್ಯ ಇಲ್ಲ. ಯಾವ ಕಾರಣಕ್ಕೆ ಮುಂದೂಡಿದ್ದಾರೆ ಅಂತ ಹೇಳಿ ಸಿಎಂ ಅಥವಾ ಮುಖ್ಯಮಂತ್ರಿಗಳು ಅದನ್ನ ಹೇಳ್ಬೇಕು. ನಾನು congress ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ಇದನ್ನ ಯಾರೂ ಕೂಡ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತಲ್ಲ ನಾಳೆ ಅದು ಹೊರಗೆ ಬರ್ಲೇಬೇಕು. congress ಪಕ್ಷ ಹೇಳ್ದಂತೆ ಅನುಷ್ಠಾನವನ್ನ ಅದನ್ನ ಮಾಡ್ಲೇಬೇಕು ಅಂತ ತಿಳಿಸಿದ್ರು. ಸರ್ಕಾರ ಇದನ್ನ ಮಾಡ್ಲೇಬೇಕು. ಹಲವಾರು ಮಸೂದೆಗಳನ್ನ ಕೂಡ ವಾಪಸ್ ಪಡಿಬೇಕಾಗಿದೆ. ಕೇವಲ ಗ್ಯಾರಂಟಿಗಳ ಮಧ್ಯೆ ನಾವು ಮುಳುಗ್ ಹೋಗಿದ್ದೇವೆ, ಇವುಗಳನ್ನ ಯಾರು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಮಾನದ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಬಿ ಕೆ ಹರಿಪ್ರಸಾದ್ ಅವರು ಮಾತನಾಡಿದ್ರು. ಉದಯಪುರದ ಕಾರ್ಯಕಾರಿಣಿ ನಿರ್ಣಯ ತೆಗೆದುಕೊಳ್ಳಲಾಗದೆ, ಬೆಳಗಾವಿಯಲ್ಲೂ ಕೂಡ ಅದೇ ಚರ್ಚೆ ಆಗಿದೆ. ಉದಯಪುರದ ನಿರ್ಣಯವನ್ನ ಇಟ್ಕೊಂಡು ಕೆಲವರು ಮಾತನಾಡ್ತಾರೆ, ಎಲ್ಲವೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗ್ಬೇಕು. ಮೊನ್ನೆ ಸಿಎಲ್ಪಿ ಸಭೆಯನ್ನ ಕರೆದಿದ್ರು, ಗಾಂಧಿ ಕಾರ್ಯಕ್ರಮದ ಬಗ್ಗೆ ಮಾತ್ರ ಅಲ್ಲಿ ಚರ್ಚೆ ಮಾಡಿದ್ದಾರೆ. ಉಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಿಎಲ್ಪಿ ಸಭೆಯನ್ನ ಕರೆಯೋಣ ಅಂತ ಕೂಡ ಹೇಳಿದ್ದಾರೆ. congress ಕಚೇರಿಯಲ್ಲಿ ಮುಕ್ತವಾಗಿ ಚರ್ಚೆ ಆಗಿದೆ. ಅಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ತೀರ್ಮಾನವನ್ನ ಮಾಡಬೇಕಾಗಿತ್ತು. ನೀವು ಪ್ರಶ್ನೆ ಕೇಳ್ತೀರಾ, ಅದಕ್ಕೆ ಕೌಂಟರ್ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅಂತ ಹೇಳಿ ಎಂಎಲ್ಸಿ ಬಿ ಕೆ ಹರಿಪ್ರಸಾದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ಅಮಿತ್ ಶಾ ಅವರು ಹೇಳ್ಬಿಟ್ಟಿದ್ದಾರೆ, ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಅಂತ ಹೇಳಿ. ಅಂಬೇಡ್ಕರ್ ದ್ವೇಷಿಗಳು ಇವರೆಲ್ಲ, ಸಂವಿಧಾನ ದ್ರೋಹಿಗಳು ಈ ಸಂಘ ಪರಿವಾರದವರು. ಮೋಹನ್ ಭಗವತ್ ಯಾರು, ಯಾವ ಸಾಂವಿಧಾನಿಕ ಪದವಿನಲ್ಲಿದ್ದಾರೆ? ಅವ್ರ R S S it's not a registered body. ಎಲ್ಲೂ ಸಹ ಒಂದು ಸಂಘಟನೆ ಇದೆ ಅಂತ ಹೇಳಿದ್ರೆ ಸರ್ಕಾರ ಅದನ್ನ ರೆಕಗ್ನೈಸ್ ಮಾಡಬೇಕು ಅಂದ್ರೆ ಏನಾದ್ರೂ ಇರಬೇಕು. ಆರ್ ಎಸ್ ಎಸ್ ಇವತ್ತು ಸಹ ಎಲ್ಲೂ ಸಹ ರಿಜಿಸ್ಟರ್ಡ್ ಬಾಡಿ ಅಲ್ಲ. ಕೋಟ್ಯಾಂತರ ರೂಪಾಯಿ ಅವರು ಬೇರೆ ಬೇರೆ ಮೂಲದಿಂದ ಖರ್ಚು ಮಾಡ್ತಾ ಇದ್ದಾರೆ, ಎಲ್ಲಿಂದ ಮಾಡ್ತಾ ಇದ್ದಾರೆ? ಮೋಹನ್ ಭಗವತ್ ರವರು ಏನು ಅಂತ ಹೇಳಿ ಅವ್ರಿಗೆ ಝಡ್ ಕ್ಯಾಟಗರಿ ಕೊಟ್ಟಿದ್ದೀರಿ. ಅದೇನು ನಾವು ತೆರಿಗೆ ಕಟ್ತಕ್ಕಂಥ ನಾವು ನಮ್ಮ ತೆರಿಗೆ ದುಡ್ಡೆಲ್ಲ ಅವ್ರಿಗೆ ಕೊಟ್ಬಿಟ್ಟು ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡಲಿಕ್ಕೆ ನೀವು ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದೀರಿ. ಅದನ್ನ ತತ್ಕ್ಷಣ ವಾಪಸ್ ತಗೋಬೇಕಾಗುತ್ತೆ. ಆದ್ರಿಂದ ಅಮಿತ್ ಶಾ ಇರ್ಬೋದು, narendra modhi ಇರ್ಬೋದು, ಮೋಹನ್ ಭಗವತ್ ಇರ್ಬೋದು, ಅವರು ಯಾವತ್ತೂ ಸಹ ಸ್ವತಂತ್ರ ಭಾರತದ ಸಂವಿಧಾನವನ್ನ, ತ್ರಿವರ್ಣ ಧ್ವಜವನ್ನು ಒಪ್ಪದವರಲ್ಲ.
ಸಾವಿರದ ಒಂಬೈನೂರ ನಲವತ್ತೇಳನೇ ಜುಲೈ ತಿಂಗಳಲ್ಲೇ ಅವ್ರು ಹೇಳ್ಬಿಟ್ಟಿದ್ರು, ತ್ರಿವರ್ಣ ಧ್ವಜ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಅದು ದೇಶದ ಅಶುಭ ಅಂತ ಹೇಳಿ ಆರ್ ಎಸ್ ಎಸ್ ನ ಆರ್ಗನೈಸರ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅವರ ಗೋಲ್ವರ್ಕರ್, ಇವರ ಗುರೂಜಿ, ಆರ್ ಎಸ್ ಎಸ್ ನ ಮತ್ತೆ ಈ ಸಂಘ ಪರಿವಾರದ ಗುರೂಜಿ ಗೋಲ್ವರ್ಕರ್ ಅವರು ಹೇಳಿದ್ರು, ಸಂವಿಧಾನದಲ್ಲಿ ಯಾವುದೇ ರೀತಿಯ ಭಾರತೀಯತೆ ಇಲ್ಲ, ಪಾಶ್ಚಿಮಾತ್ಯ ದೇಶದಿಂದ ಕೆಲವು ಅಂಶಗಳನ್ನು ತೆಗೆದುಕೊಂಡು ಸಂವಿಧಾನವನ್ನು ನಾವು ಮಾಡಿದ್ದೀವಿ, ಆದ್ರಿಂದ ಅದನ್ನು ನಾವು ಒಪ್ಪಕ್ಕೆ ಸಾಧ್ಯನೇ ಇಲ್ಲ, ಸಂವಿಧಾನ ನಮ್ದಲ್ಲ ಅಂತ ಹೇಳಿದಂಥವ್ರು ಸಂವಿಧಾನ ಅವರು ಒಪ್ಪಿದ್ದಾರೆ ಅಂತ ಹೇಳಿದ್ರೆ ಅದು ಯಾರ, ಅದು ಮೂರ್ಖರು ಮಾತ್ರ ಹೇಳ್ಬೇಕು. ಅವ್ರು ಯಾವತ್ತೂ ಸಹ ಸಂವಿಧಾನ ಒಪ್ಪಿದಿಲ್ಲ. ಅವ್ರದ್ದು ಗುಪ್ತ ಕಾರ್ಯಸೂಚಿ ಇದೆ, ಹಿಡನ್ ಅಜೆಂಡಾ ಇದೆ. ಮೊನ್ನೆ ಮೊನ್ನೆ ದಿಗಂತ ಪೇಪರಲ್ಲಿ ಬಂದಿತ್ತು, ಸಂವಿಧಾನವನ್ನು ಬದಲಾವಣೆ ಮಾಡಬೇಕಾಗಿರೋದು ನಾವು ಮೌನವಾಗಿ ಮಾಡ್ಬೇಕನ್ನೋ ಬಹಿರಂಗವಾಗಿ ಎಲ್ಲರೂ ಹೇಳೋದಿಲ್ಲ ಅಂತ ಹೇಳಿ ಮೋಹನ್ ಭಗವತ್ ಅವರು ಹೇಳಿದ್ದಾರೆ.
ದೆಹಲಿಯಲ್ಲಿ ಆಡಳಿತಾರೂಢ ಎಎಪಿ ಚುನಾವಣಾ ಪೂರ್ವ ಭರವಸೆಗಳಿಗೆ ಸರಿಹೊಂದುವಂತಹ ಪ್ರಯತ್ನದಲ್ಲಿ ಬಿಜೆಪಿ ಗರ್ಭಿಣಿಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ, ಮಹಿಳಾ ಮತದಾರರಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ, ಇನ್ನು ಎಲ್ಪಿಜಿ ಸಿಲಿಂಡರ್ಸ್ಗಳಿಗೆ ಐನೂರು ರೂಪಾಯಿ ನೀಡೋದಾಗಿ ಈಗಾಗಲೇ ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನ ಮಾಡಿದೆ. ಫೆಬ್ರವರಿ ಐದರಂದು ನಡೆಯಲಿರುವಂತಹ ದೆಹಲಿ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಪಕ್ಷದ ಸಂಕಲ್ಪ ಪತ್ರವನ್ನ ಬಿಡುಗಡೆಯನ್ನ ಮಾಡಿರುವಂತಹದ್ದು ಬಿಜೆಪಿಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು. ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಐದು ಲಕ್ಷ ರೂಪಾಯಿಗಳ ಹೆಚ್ಚುವರಿ ರಕ್ಷಣೆಯನ್ನ ಘೋಷಣೆ ಮಾಡಿದ್ರು. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಮಹಿಳಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿಯನ್ನ ನೀಡಲಾಗುತ್ತೆ ಅಂತ ಹೇಳಿದ್ರು. ಇನ್ನು ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸುಮಾರು ಐವತ್ತೊಂದು ಲಕ್ಷ ಜನರಿಗೆ ಆಯುಷ್ಮಾನ್ ಭಾರತ ಯೋಜನೆಯನ್ನ ಅಕ್ಷರಶಃ ಜನರಿಗೆ ತರೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿಗಳ ಹೆಚ್ಚುವರಿ ಆರೋಗ್ಯ ವಿಮಾ ರಕ್ಷಣಾ ಸಹ ಅದು ಭರವಸೆಯನ್ನ ನೀಡಿದೆ. ಬಿಜೆಪಿ ಸರ್ಕಾರ ರಚನೆ ಮಾಡಿದ್ರೆ ಮೊದಲ ಕ್ಯಾಬಿನೆಟ್ ಸಭೆಯಲ್ಲಿ ಈ ಯೋಜನೆ ಜಾರಿಗೆ ತರಲಾಗುತ್ತೆ ಅಂತ ಅವ್ರು ಹೇಳಿದ್ರು. ಬಡ ಮಹಿಳೆಯರಿಗೆ ಪ್ರತಿ ಎಲ್ಪಿಜಿ ಸಿಲಿಂಡರ್ಸ್ಗೆ ಐನೂರು ರೂಪಾಯಿಗಳ ಸಬ್ಸಿಡಿ ಮತ್ತೆ ಹೋಳಿ ಮತ್ತು ದೀಪಾವಳಿಯಂದು ತಲಾ ಒಂದು ಉಚಿತ ಸಿಲಿಂಡರ್ ಅನ್ನ ನೀಡಲಾಗುತ್ತೆ ಅಂತ ತಿಳಿಸಿದ್ರು. ಇನ್ನು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರ ಪಿಂಚಣಿಯನ್ನ ಎರಡು ಸಾವಿರ ರೂಪಾಯಿಗಳಿಂದ ಎರಡೂವರೆ ಸಾವಿರ ರೂಪಾಯಿಗೆ ಹೆಚ್ಚಿಗೆ ಮಾಡಲಾಗುತ್ತೆ. ಕೇಸರಿ ಪಕ್ಷ ಈ ಕುರಿತಂತೆ ಭರವಸೆಯನ್ನ ನೀಡಿದೆ. ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಧವೆಯರು, ವಿಕಲಚೇತನರು ಮತ್ತು ನಿರ್ಗತಿಕರ ಪಿಂಚಣಿಯನ್ನ ಎರಡೂವರೆ ಸಾವಿರ ರೂಪಾಯಿಗಳಿಂದ ಮೂರು ಸಾವಿರ ರೂಪಾಯಿಗೆ ಹೆಚ್ಚು ಮಾಡಲಾಗುತ್ತೆ. ಮಾತೃತ್ವ ಸುರಕ್ಷಾ ವಂದನಾ ಯೋಜನೆ ಅಡಿಯಲ್ಲಿ ಗರ್ಭಿಣಿಯರಿಗೆ ಆರು ಪೌಷ್ಟಿಕಾಂಶದ ಕಿಟ್ಗಳು ಮತ್ತೆ ಪ್ರತಿ ಗರ್ಭಿಣಿ ಮಹಿಳೆಗೆ ಸಿಎಂ ನಿಧಿಯಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿಯನ್ನ ನೀಡಲಾಗುತ್ತೆ. ಬಿಜೆಪಿಯ ವೀಕ್ಷಿತ ದೆಹಲಿ ಗುರಿಯನ್ನ ಸಾಧಿಸುವಂತ ಸಾಧಿಸುವಂತ ಪ್ರಣಾಳಿಕೆಯನ್ನ ಕೇಂದ್ರೀಕರಿಸಿದೆ ಅಂತ ಕೂಡ ಹೇಳಿದ್ರು.
ಪ್ರಧಾನಿ narendra modhi ಅವರು ಜನವರಿ ಹದಿನೇಳರಂದು ಭಾರತ್ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನೆಯನ್ನು ಮಾಡಿದ್ರು. ಇದು ಭಾರತದ ಅತಿ ದೊಡ್ಡ ಮೊಬೈಲಿಟಿ ಎಕ್ಸ್ಪೋ ಇದಾಗಿದ್ದು, ಇದು ಆಟೋಮೊಬೈಲ್ ಕಾಂಪೋನೆಂಟ್ ಉತ್ಪನ್ನಗಳು ಮತ್ತು ತಂತ್ರಜ್ಞಾನಗಳಲ್ಲಿ ನೂರಕ್ಕೂ ಹೆಚ್ಚು ಹೊಸ ಉತ್ಪನ್ನಗಳಿಗೆ ಸಾಕ್ಷಿಯಾಗುವಂತಹ ನಿರೀಕ್ಷೆ ಇದೆ. ಭಾರತದ ಆಟೋಮೋಟಿವ್ ಉದ್ಯಮವು ಅದ್ಭುತ ಮತ್ತು ಭವಿಷ್ಯಕ್ಕೆ ಸಿದ್ಧವಾಗಿದೆ ಅಂತ ಹೇಳಿ ಪ್ರಧಾನಿ narendra modhi ಅವರು ಹೇಳಿದ್ರು. ಉದ್ಘಾಟನಾ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ narendra modhi ಅವರು, ಭಾರತ ಮೊಬೈಲಿಟಿ ಗ್ಲೋಬಲ್ ಎಕ್ಸ್ಪೋ ಈ ವರ್ಷ ವಿಸ್ತರಿಸಿದೆ. ಕಳೆದ ವರ್ಷ ಎಂಟುನೂರಕ್ಕೂ ಹೆಚ್ಚು ಪ್ರದರ್ಶಕರು ಭಾಗವಹಿಸಿದ್ರು ಮತ್ತು ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಜನರು ಭೇಟಿಯನ್ನ ನೀಡಿದ್ರು. ಈ ಬಾರಿ ಭಾರತ ಮಂಟಪದ ಜೊತೆಗೆ ಇದನ್ನ ದ್ವಾರಕದ ಯಶೋಭೂಮಿ ಮತ್ತು ಗ್ರೇಟರ್ ನೋಯ್ಡಾದ ಇಂಡಿಯಾ ಎಕ್ಸ್ಪೋ ಕೇಂದ್ರದಲ್ಲಿ ಆಯೋಜನೆಯನ್ನ ಮಾಡಲಾಗ್ತಾ ಇದೆ. ಅನೇಕ ಹೊಸ ವಾಹನಗಳನ್ನ ಪ್ರಾರಂಭ ಮಾಡಲಾಗುತ್ತೆ. ಚಲನಶೀಲತೆಯ ಭವಿಷ್ಯದ ಬಗ್ಗೆ ಭಾರತದಲ್ಲಿ ಸಕಾರಾತ್ಮಕತೆ ಇದೆ ಅಂತ ತಿಳಿಸಿದ್ರು. ಪ್ರಯಾಣವನ್ನ ಸುಲಭಗೊಳಿಸೋದ್ರ ಬಗ್ಗೆ ಮಾತನಾಡಿದಂತಹ ಪ್ರಧಾನಿ narendra modhi ಅವರು ಇದು ಭಾರತದ ಆದ್ಯತೆ ಆಗಿದೆ ಅಂತ ಹೇಳಿ ಕೂಡ ತಿಳಿಸಿದ್ರು. ಪ್ರಯಾಣಿಕ ವಾಹನ ಮಾರುಕಟ್ಟೆಗೆ ಬಂದಂತಹ ಸಂದರ್ಭದಲ್ಲಿ ನಾವು ವಿಶ್ವದಲ್ಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ಒಂದ್ ಕಾಲದಲ್ಲಿ ಭಾರತದಲ್ಲಿ ಕಾರುಗಳನ್ನ ಖರೀದಿ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಉತ್ತಮ ಗುಣಮಟ್ಟದ ರಸ್ತೆಗಳ ಕೊರತೆ ಆಗಿತ್ತು. ಈ ಪರಿಸ್ಥಿತಿ ಏನು ಈಗ ಸದ್ಯ ಬದಲಾಗ್ತಾ ಇದೆ. ಪ್ರಯಾಣವನ್ನ ಸುಲಭಗೊಳಿಸೋದು ಭಾರತದ ಆದ್ಯತೆ ಆಗಿದೆ ಅಂತ ಕೂಡ ತಿಳಿಸಿದ್ರು. ವಿಜಯಪುರ ನಗರದಲ್ಲಿ ಪೊಲೀಸರ ಗುಂಡಿನ ಮೊರೆತ ದೊಡ್ಡ ಮಟ್ಟದಲ್ಲಿ ಕೇಳ್ಪಟ್ಟಿದೆ. ಕಳೆದ ಐದು ದಿನಗಳಿಂದ ಜಿಲ್ಲೆಯ ಜನರ ನಿದ್ದೆಯನ್ನ ಗೆಡಿಸಿರುವಂತಹದ್ದು ಖದೀಮರ ಗ್ಯಾಂಗ್ ಮೇಲೆ ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ಓರ್ವ ಗುಂಡು ತಗುಲಿ ಆಸ್ಪತ್ರೆ ಪಾಲಾಗಿದ್ದು ಮೂವರು ಪರಾರಿಯಾಗಿದ್ದಾರೆ. ರಾತ್ರಿ ಇಡೀ ಕಾರ್ಯಾಚರಣೆ ನಡೆಸಿದಂತಹ ಪೊಲೀಸರು ಕೊನೆಗೂ ಕೂಡ ಯಶಸ್ವಿಯಾಗಿದ್ದಾರೆ. ವಿಜಯಪುರ ಜಿಲ್ಲೆಯಾದ್ಯಂತ ಕಳೆದ ಒಂದು ವಾರದಿಂದ ದರೋಡೆಕೋರರ ತಂಡ ಪ್ರತಿದಿನ ಒಂದೊಂದು ಪ್ರದೇಶದಲ್ಲಿ ದಾಳಿಯನ್ನ ಮಾಡಿ ಚಿನ್ನಾಭರಣವನ್ನ ದೋಚುತ್ತಾ ಇತ್ತು. ವಿಜಯಪುರ ಪೊಲೀಸರಿಗೆ ಸವಾಲಾಗಿದ್ದಂತಹ ಈ ಗ್ಯಾಂಗ್ ಬಂಧನಕ್ಕೆ ಕಾರ್ಯಾಚರಣೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸರು ಗುಂಡಿನ ದಾಳಿ ಮಾಡಿ ಆರೋಪಿಯನ್ನ ಬಂಧಿಸುವಲ್ಲೇ ಯಶಸ್ವಿ ಕೂಡ ಆಗಿದ್ದಾರೆ. ವಿಜಯಪುರ ನಗರದ ಟೋಲಾ ನಾಕಾ ಬಳಿ ಬೆಳಗಿನ ಜಾವ ಮೂರು ಗಂಟೆಗೆ ಪರಾರಿ ಆಗ್ತಾ ಇದ್ದಂತಹ ದರೋಡೆಕೋರರ ಮೇಲೆ ಗುಂಡನ್ನ ಹಾರಿಸಲಾಗಿದೆ. ವಿಜಯಪುರದ ಕನಕದಾಸ ಬಡಾವಣೆಯಲ್ಲಿ ಮನೋ ದರೋಡೆಯನ್ನ ಮಾಡುವುದಕ್ಕೆ ಬಂದಿರೋದ್ರ ಬಗ್ಗೆ ಪೊಲೀಸರಿಗೆ ಸ್ಥಳೀಯರು ಮಾಹಿತಿಯನ್ನ ನೀಡಿದ್ರು. ಮಾಹಿತಿಯನ್ನ ಪಡೆದುಕೊಂಡಂತಹ ಪೊಲೀಸರು ಖದೀಮರನ್ನ ಬೆನ್ನಟ್ಟಿದ್ರು. ಟೋಲ್ ನಾಕಾ ಬಳಿ ಪರಾರಿಯಾಗುವಂತಹ ಸಂದರ್ಭದಲ್ಲಿ ಗುಂಡೇಟ್ ಬಿದ್ದ ಪರಿಣಾಮ ಮಧ್ಯಪ್ರದೇಶದ ಮೂಲದ ಮಹೇಶ್ ಎಂಬಾತನಿಗೆ ಗುಂಡು ತಗುಲಿದೆ. ಉಳಿದ ಮೂವರು ಪರಾರಿಯಾಗಿದ್ದಾರೆ. ಅವರ ಶೋಧಕ್ಕಾಗಿ ತಂಡಗಳನ್ನ ರಚನೆ ಮಾಡಲಾಗಿದೆ.
ನಿಮ್ಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ಬಿಜಾಪುರದಲ್ಲಿ ಒಂದು ಆ್ಯಕ್ಟಿವ್ ಗ್ಯಾಂಗು ಆಪ್ರೇಟ್ ಆಗ್ತಾ ಇತ್ತು. ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನ ತೋರಿಸಿ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದ್ದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾ ಇತ್ತು. ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ. ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಿಂದ ಎರಡು ಮತ್ತು ಮೊನ್ನೆ ಒಂದಾಗಿತ್ತು. ಸೊ ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆಗೆ ಹೋಗಿ ಆ ಗಂಡನ ಮೇಲೆ ಇಂಥ ದಬ್ಬಿ ಮಾಡಿ ಹೆಂಡತಿ ಮಾಂಗಲ್ಯ ಸರನ್ನ ಕಿತ್ಕೊಂಡೋಗಿದ್ರು. ಸೊ ಪೊಲೀಸರು ಲಾಸ್ಟ್ ಒನ್ ವೀಕಿಂದ ಎಲ್ಲ ಕಡೆಯಿಂದ ಆಪ್ರೇಟ್ ಮಾಡ್ತಾಯಿದ್ರು. ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ. ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟಿಗೆ ಪ್ರಯತ್ನ ಮಾಡಿದ್ದಾರೆ. ಅವರು ಕೂಗಾಡಿದಾದ್ಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದಾದ್ಮೇಲೆ ಅಲ್ಲಿಂದ ಅಪ್ಸ್ಕೊಂಡಾಗಿ ಹೋಗಿದ್ದಾರೆ. ಅಪ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತೊಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಅಪ್ಸ್ಕೊಂಡಾಗ್ತಿರ್ಬೇಕಾದ್ರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನ್ದಲ್ಲಿ ಸೈಟ್ ಆಗಿದ್ದಾರೆ. ಸೊ then ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂತಹ ಏನು ವೇ ಬ್ರಿಡ್ಜ್ ಇದೆ, ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದು ಬಿದ್ದಿದ್ದಾರೆ. ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ, ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ ಬೈಕಲ್ಲಿ. ಸೊ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಪೊಲೀಸ್ನವ್ರು ಅಲ್ಲೇ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಇದೆ ನಿಮಗೆ ಪಕ್ಕದಲ್ಲಿ. ಸೊ ಅಲ್ಲಿ ಒಬ್ಬನು ಬೆಳಿಗ್ಗೆ ಐದೂವರೆಗೆ ಸೈಟ್ ಆಗಿದ್ದಾನೆ ವಿತ್ ವೆಪನ್ನು. ಸೊ ಆವಾಗ ಪೊಲೀಸ್ನವರು ನಮ್ಮ C P I Gol Gumbaz Mallaiah Mathapati ಮತ್ತು Mohammed Gori P S I Gol Gumbaz ಅವಾಗ ಅವರು ಅವಾಗ ಗುಂಡು ಹಾರಿಸಿದ್ದಾರೆ. ಸೊ ಗುಂಡು ಹಾರಿಸಿದಾಗ ಅವಾಗ ಕತ್ಲಿರೋದ್ರಿಂದ ಅವನು ಅಲ್ಲಿ ಕಂಡು ಬಂದಿಲ್ಲ. ಸೊ ಮತ್ತೆ ಸರ್ಚ್ ಆಪ್ರೇಷನ್ ಕಂಟಿನ್ಯೂ ಇಟ್ಟಿದ್ದಾರೆ. ಸೊ ಬೆಳಗ್ಗೆ ಒಂದು ಎಂಟು ಇಪ್ಪತ್ತು ಎಂಟು ಇಪ್ಪತ್ತೈದರ ಸುಮಾರಿಗೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಹಿಂದ್ಗಡೆ ಇರುವಂಥ ಹೊಲದಲ್ಲಿ ಅವನು ಪೆಟ್ಟು ಬಿದ್ದಿರೋದ್ರಿಂದ ಅಲ್ಲೇ ನರಳಾಡ್ಕೊಂಡು ಬಿದ್ದಿದ್ದ. ಸೊ ಅವನನ್ನು ತಂದು ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. Is condition stable ಇದೆ. ಮತ್ತು ಏನಂತಂತಂದರೆ ಇನ್ನೂ ಇವನ ಜೊತೆಗೆ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡಿದ್ದಾರೆ. ಇವನ ಹೆಸರು ಏನು ಮಧ್ಯಪ್ರದೇಶದವನು, ಧಾರ್ ಜಿಲ್ಲೆಯವನು, ಮಹೇಶ್ ಅಂತಂತ ಹೇಳಿ.
ವಿಜಯನಗರ ಸಾಮ್ರಾಜ್ಯದ ಮೇರು ಚಕ್ರವರ್ತಿ ಮ್ಯಾಸಬೇಡರ ಬುಡಕಟ್ಟಿನ ಶ್ರೀಮನ್ ಮಹಾರಾಯ ಶ್ರೀ ಕೃಷ್ಣದೇವರಾಯ ಮಹಾರಾಯರ ಜಯಂತ್ಯೋತ್ಸವ ಕಮಲಾಪುರದ ಶ್ರೀ ಕೃಷ್ಣ ದೇವರಾಯ ವೃತ್ತದಲ್ಲಿ ವಿಜೃಂಭಣೆಯಿಂದ ಆಚರಣೆ ಕೂಡ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯನಗರ ಸ್ಮಾರಕ ಸಂಸ್ಕೃತಿ ಸಂರಕ್ಷಣಾ ಸೇನೆ ಮತ್ತು ಕಮಲಾಪುರ ವಾಲ್ಮೀಕಿ ಸಮಾಜದ ಯುವಕರು ಸಹ ಇದರಲ್ಲಿ ಭಾಗವಹಿಸೋದ್ರ ಮೂಲಕ ಮತ್ತಷ್ಟು ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಿದ್ರು.
ನೂರ ತೊಂಬತ್ತು ಮಿಲಿಯನ್ ಪೌಂಡ್ಗಳ ಆಲ್ ಖದೀಮ್ ಟ್ರಸ್ಟ್ ಭ್ರಷ್ಟಾಚಾರ ಪ್ರಕರಣದಲ್ಲಿ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಮತ್ತು ಅವರ ಪತ್ನಿ ಬುಷ್ರಾ ಬೀಬಿ ಅವರು ತಪ್ಪಿತಸ್ಥರು ಅಂತ ಹೇಳಿ ಪಾಕಿಸ್ತಾನದ ನ್ಯಾಯಾಲಯ ಈಗಾಗಲೇ ತೀರ್ಪನ್ನ ನೀಡಿದೆ. ಇಬ್ಬರಿಗೆ ಕ್ರಮವಾಗಿ ಹದಿನಾಲ್ಕು ವರ್ಷ ಮತ್ತು ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಿದೆ. ಭ್ರಷ್ಟಾಚಾರ ನಿಗ್ರಹ ನ್ಯಾಯಾಲಯದ ನ್ಯಾಯಾಧೀಶ ನಾಸಿರ್ ಜಾವೇದ್ ರಾಣಾ ಅವರು ಇಂದು ತೀರ್ಪನ್ನ ಪ್ರಕಟ ಮಾಡಿದ್ರು. ಈ ಹಿಂದೆ ವಿವಿಧ ಕಾರಣಗಳಿಂದಾಗಿ ಮೂರು ಬಾರಿ ತೀರ್ಪನ್ನ ಮುಂದೂಡಲಾಗಿತ್ತು. ಆದಿಲ್ ಜೈಲಿನಲ್ಲಿ ಸ್ಥಾಪಿಸಲಾದಂತಹ ತಾತ್ಕಾಲಿಕ ನ್ಯಾಯಾಲಯದಲ್ಲಿ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ದೇಶದ ಖಜಾನೆಗೆ ನೂರ ತೊಂಬತ್ತು ಮಿಲಿಯನ್ ಪೌಂಡ್ಗಳಷ್ಟು ನಷ್ಟವನ್ನ ಉಂಟು ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿ ನ್ಯಾಷನಲ್ ಅಕೌಂಟಬಿಲಿಟಿ ಬ್ಯೂರೋ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಎಪ್ಪತ್ತೆರಡು ವರ್ಷದ ಇಮ್ರಾನ್ ಖಾನ್, ಐವತ್ತು ವರ್ಷದ ಬುಷ್ರಾ ಬೇಬಿ ಮತ್ತು ಇತರ ಆರು ಜನರ ವಿರುದ್ಧ ಪ್ರಕರಣ ಸಹ ದಾಖಲಿಸಲಾಗಿತ್ತು. ಈ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂತಹ ಉದ್ಯಮಿ ಸೇರಿದಂತೆ ಇತರರು ದೇಶದಿಂದ ಪರಾರಿಯಾಗಿರುವಂತಹ ಕಾರಣದಿಂದಾಗಿ ಇಮ್ರಾನ್ ಖಾನ್ ಮತ್ತು ಬೇಬಿ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗಿದೆ. ಉದ್ಯಮಿಯೊಬ್ಬರ ಜೊತೆಗಿನ ವ್ಯವಹಾರದ ಇತ್ಯರ್ಥದ ನಂತರ ಐವತ್ತು ಶತಕೋಟಿ ಪಾಕಿಸ್ತಾನಿ ರೂಪಾಯಿ ಬ್ರಿಟನ್ನ ರಾಷ್ಟ್ರೀಯ ಅಪರಾಧ ಸಂಸ್ಥೆಯು ಪಾಕಿಸ್ತಾನಕ್ಕೆ ಹಿಂದಿರುಗಿಸಿತ್ತು. ಈ ಹಣ ಇಮ್ರಾನ್ ಖಾನ್ ದಂಪತಿ ಮತ್ತು ಇತರರು ದುರುಪಯೋಗಿಸಿಕೊಂಡಿದ್ದಾರೆ. ದೇಶದ ಖಜಾನೆಗೆ ಸೇರ್ಬೇಕಾಗಿದ್ದಂತಹ ಹಣವನ್ನ ಬೀಬಿ ಮತ್ತು ಖಾನ್ ಅವರಿಗೆ ವಿಶ್ವವಿದ್ಯಾಲಯ ಸ್ಥಾಪಿಸೋದಕ್ಕೆ ಸಹಾಯ ಮಾಡಿದಂತಹ ಉದ್ಯಮಿಯ ವೈಯಕ್ತಿಕ ಲಾಭಕ್ಕಾಗಿ ಬಳಸಿಕೊಳ್ಳಲಾಗಿದೆ ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ಇದಾಗಿತ್ತು ಇವತ್ತಿನ ಮಯೂರ Agra varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋ.